ಹಾಯ್ ಫ್ರೆಂಡ್ಸ್, ಇವತ್ತೇನು ಗೊತ್ತಾ ನಮ್ಮ ಕಷ್ಟ? ನಮ್ಮ ಕಷ್ಟ ಹೇಳತ್ತೀರದು ಯುಗಾದಿ ಹಬ್ಬ ಅಂತ. ನೋಡಿ, ಇದು ಏನು ಮಾಡ್ತಾ ಇದ್ದಾಳೆ ಜಸ್ಮಿತಾ.
ನಾನು ಜ್ಯೂಸ್ ಕುಡಿತಾ ಇದ್ದೀನಿ.
ನಾನೇನು ಮಾಡ್ತಾ ಇದ್ದೀನಿ?
ನೀನ ನೀರು ಕೆಲಸ.
ಕೆಲಸ ಮಾಡಿ ಮಾಡಿ ಸಾಕಾಗೋಗ್ಬಿಟ್ಟೈತೆ ಫ್ರೆಂಡ್ಸ್. ಏನು ಮಾಡೋಣ, ಸಾಕಾಗೈತೆ. ಯುಗಾದಿ ಹಬ್ಬ ಯಾಕಪ್ಪ ಬಂತು ಅನ್ನಂಗಾಗೈತೆ. ಕ್ಲೀನ್ ಮಾಡಿ ಮಾಡಿ ಮನೇಲಿ ಸಾಕು ಸಾಕಾಗೋಗ್ಬಿಟ್ಟೈತೆ ಫ್ರೆಂಡ್ಸ್. ಕ್ಲೀನಿಂಗ್ ಹಬ್ಬ ಗಂಡು ಮಕ್ಳಿಗೆ ಆರಾಮು, ಹೆಣ್ಮಕ್ಳಿಗೆ ಕಷ್ಟ.
ನಿಮಗೂ ಬೇಕಾ? ನಿಮಗೂ ಜ್ಯೂಸ್ ಬೇಕಾ?
ಜ್ಯೂಸ್ ಅಂತೆ ಬೇಕಾ?
ಬೇಕಾ?
ಬೇಕಾ? ನೋಡಿ ನಮ್ಮ ಕಷ್ಟನ ಎಲ್ಲ ಅಳ್ಕೊಂಡು ಕೂತಿದ್ದೀವಿ.
ಹೂ ಬೇಕಂತ.
ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀವಿ.
ನಾವಿದು ಜ್ಯೂಸ್ ಕುಡಿತಾ ಇದ್ದೀನಿ. ನಿಮಗೂ ಬೇಕಾ ಜ್ಯೂಸು?
ಸಾಕು. ನೋಡಿ, ಕ್ಲೀನ್ ಮಾಡಿ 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 ಅಷ್ಟು ಪಾತ್ರೆಗಳು ಬಿದ್ದೇವೆ. ತೊಳೆದು ತಗೊಳ್ಳೋದು, ಪಾತ್ರೆ ತೊಳೆಯೋದು, ಇದೇ ಆಗೋಗ್ಬಿಟ್ಟೈತೆ.
ಯಾಕೆ?
ಇವತ್ತಿನ ವ್ಲಾಗ್ಸ್ ಏನಂತ, ಯುಗಾದಿ ಕ್ಲೀನಿಂಗ್. ಫ್ರೆಂಡ್ಸ್, ಯಾರ್ಯಾರು ಇದ್ದೀರಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಇದೇ ನೋಡಿ ಹೆಣ್ಮಕ್ಳು ಕೆಲಸ ಸಿಕ್ಕಾಬಟ್ಟೆ ಕತೆ. ನೋಡಿ ಇಲ್ಲಿ ಕ್ಲೀನ್ ಮಾಡಿ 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 ಎಲ್ಲ ತೆಗೆದು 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 ಕ್ಲೀನ್ ಮಾಡಿ ಸಾಕಾಗಿ ಹೋಗ್ತಾ ಇದೆ. ನಮ್ಮ ಜಸ್ಮಿತಾ ಅಂತೂ ಆರಾಮಾಗಿ ಜ್ಯೂಸ್ ಕುಡಿತಾ ಇದ್ದಾಳೆ ಕೂತ್ಕೊಂಡು. ಮಾಡು ತೊಳಿ, ಮಾಡು ತೊಳಿ, ತೆಗಿ.
ಅಮ್ಮ.
ಕ್ಲೀನ್ ಮಾಡು ಮಾಡು.
ಅಮ್ಮ, ಬಾಯಿ.
ಎಲ್ಲ ಅಳ್ದೋಗ್ಬಿಟ್ಟೈತೆ. ಎಲ್ಲ ತೆಗೆಯೋದು, ಕ್ಲೀನ್ ಮಾಡೋದು, ಇದೇ ಆಗೋಯ್ತು ನೋಡಿ.
ಬಾಯಿ. ಬಾಯಿ ಅಮ್ಮ. ಇದೆಲ್ಲ ಕೊಡು.
ಈ ಕತೆ ಇದೇ ಜೀವನ. ಕತೆ ಅಲ್ಲ ಜೀವನ, ಜೀವನ ಅಲ್ಲ ಕತೆ. ನೋಡಿ, ಕೆಲಸ ಮಾಡಿ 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 ಸಾಕಾಗೋಗ್ಬಿಟ್ಟಿದೆ ಫ್ರೆಂಡ್ಸ್. ಎಷ್ಟಂತ ಮಾಡೋದು? 2 ದಿವಸ ಯುಗಾದಿ ಹಬ್ಬ ಮಾಡಲಿಕ್ಕೆ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ನೋಡಿ, ತೊಳೆಯೋದು ಹಾಕೋದು, ತೊಳೆಯೋದು ಹಾಕೋದು, ಇದೇ ಜೀವನ. ಎಲ್ಲ ಹಾಕಬೇಕು, ಕ್ಲೀನ್ ಮಾಡಬೇಕು, ಇನ್ನು ಪಾತ್ರೆ ತೊಳಿಬೇಕು, ಇಲ್ಲೆಲ್ಲನ ಇನ್ನೂ ತೆಗಿಬೇಕು, ತೊಳಿಬೇಕು, ಇನ್ನು ಇವನ್ನೆಲ್ಲ ಕ್ಲೀನ್ ಮಾಡಬೇಕು, ಅವನ್ನೆಲ್ಲ ಕ್ಲೀನ್ ಮಾಡಬೇಕು, ಸ್ಟ್ಯಾಂಡ್ ಕ್ಲೀನ್ ಮಾಡಬೇಕು, ಮನೆ ಕ್ಲೀನ್ ಮಾಡಬೇಕು. ಇದೇ ಆಗೋಗ್ಬಿಟ್ಟೈತಿ ಗೊತ್ತಾ?
ನೀನು ಸರಿಯಿಲ್ಲ ಅಮ್ಮ.
ಹಾಂ,
ನೀನು ಇದೆಲ್ಲ ಇಟ್ಬೇಕು.
ಎಲ್ಲಿಗೆ?
ಅದು ಇದೆಲ್ಲ.
ಎಲ್ಲಿಗೆ ಇಕ್ಬೇಕು?
ಇದು ಇಲ್ಲಿ ತೆಗ್ದಿದ್ಯಲ್ಲ, ಅದೆಲ್ಲ ಹಾ.
ಹ್ಞೂ.
ಇಪ್ಪೆ ಅಲ್ಗೆ.
ಎಲ್ಲಿಗೆ?
ನೀನೆ.
ಏ, ಸುಸ್ತಾಗೈತೆ, ಹೋಗಮ್ಮ ಅಂತ. ನೀನು ಒಂದು ಸ್ವಲ್ಪನೂ ಹೆಲ್ಪ್ ಮಾಡಲ್ಲ ನನಗೆ.
ಅಲ್ಲಿ ಹೆಲ್ಪ್ ಮಾಡ್ನಲ್ಲ.
ಏನು ಮಾಡ್ತಮ್ಮ ಹೆಲ್ಪು ನನಗೆ ಅಮ್ಮಂಗೆ? ಹ್ಞೂ, ಏನು ಹೆಲ್ಪ್ ಮಾಡಿದೆ? ಸಾಕಾಗೋಯ್ತು ಫ್ರೆಂಡ್ಸ್, ಹಬ್ಬದ್ದು ಕತೆ. ಸುಸ್ತೋ ಸುಸ್ತು.